ಫ್ರೆಂಡ್, BCCI team ಇಂಡಿಯಾಗೆ ಒಂದು ರೂಲ್ ಮಾಡಿದೆ, ಹಾಗೆ ICC IPLಗೆ ಒಂದು ರೂಲ್ ಮಾಡಿದೆ ಫ್ರೆಂಡ್. ಟೋಟಲ್ ಆಗಿ ನಿಮಗೆ ಮೊದಲಿಗೆ ಟೀಮ್ ಇಂಡಿಯಾಕ್ಕೆ BCCI ಏನು ರೂಲ್ ಮಾಡಿದೆ ಹೊಸದಾಗಿ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ತೀನಿ ಫ್ರೆಂಡ್. ಮೊದಲಿಗೆ ಟೀಮ್ ಇಂಡಿಯಾಕ್ಕೆ BCCI rule ಮಾಡಿದ್ದೇನಪ್ಪ ಅಂದರೆ, ಮ್ಯಾಚ್ ಒಂದು ಸಿರೀಜು ಸ್ಟಾರ್ಟ್ ಆದಾಗ ಅವರು ಹೆಂಡತಿಯರ ಜೊತೆಗೆ ಟ್ರಾವೆಲ್ ಮಾಡೋಂಗಿಲ್ಲ ಅಂತ ಒಂದು ರೂಲ್ ತಂದಿದೆ ಫ್ರೆಂಡ್. ಈ ಒಂದು ರೂಲ್ ತರೋಕ್ಕೆ ಪ್ರಮುಖ ಕಾರಣ ಏನಪ್ಪ ಅಂದರೆ, ಶ್ರೀಲಂಕಾ ವಿರುದ್ಧ ODI ಸೋತಿದ್ದು. ಶ್ರೀಲಂಕಾ ವಿರುದ್ಧ ಒಟ್ಟೆ ಸೋತಿದ್ದಿರಲ್ಲ, ಅದು ಕೆಟ್ಟ ದಾಖಲೆ ಆಯಿತು. ಆಮೇಲೆ ನ್ಯೂಜಿಲೆಂಡ್ ವಿರುದ್ಧ 3ಕ್ಕೆ 3 ಟೆಸ್ಟ್ ಮ್ಯಾಚ್ ಸೋಲ್ತು, ಅದು ಕೂಡ ಇತಿಹಾಸ ಆಯಿತು. ಇಷ್ಟು 3ಕ್ಕೆ 3 ಕ್ಲೀನ್ ಸ್ವೀಪ್ ಯಾವಾಗ ಸಿದ್ದಿದ್ದಿಲ್ಲ ಭಾರತದಲ್ಲಿ ಇಂಡಿಯಾ. ಆಮೇಲೆ ನೆಕ್ಸ್ಟು ಆಸ್ಟ್ರೇಲಿಯಾ ವಿರುದ್ಧ ಬಾರ್ಡರ್ ಗವಾಸ್ಕರ್ ಟ್ರೋಫಿ 3-1 ಅಂತರದಲ್ಲಿ ಸೋಲ್ತು, ಅದು ಕೂಡ 10 ವರ್ಷದ ನಂತರ ಸೋತಿರಲಿಲ್ಲ. ಟೋಟಲ್ ಆಗಿ back to back to back to ಸೋಲಿನ ಕಾರಣಕ್ಕೋಸ್ಕರ ಸ್ವಲ್ಪ ಅಲ್ಲಿ ಡ್ರೆಸ್ಸಿಂಗ್ ರೂಮಲ್ಲಿ ಎಲ್ಲೋ ಏನೋ ಲೀಕ್ ಆಗ್ತಾ ಇದೆ ಹೊರಗಡೆಗೆ ಡ್ರೆಸ್ಸಿಂಗ್ ರೂಮ್ನಲ್ಲಿರುವಂಥ ಮಾಹಿತಿ. ಆ ಒಂದು ಉದ್ದೇಶಕ್ಕೆ ಪದೇ ಪದೇ ಟೀಮ್ನಲ್ಲಿ ಏನು ಆಗ್ತಾ ಇದೆ ಒಂದು ಉದ್ದೇಶಕ್ಕೆ ಕಂಡೀಷನ್ ಹಾಕಿ BCCI ಒಂದು ಟೀಮ್ ಇಂಡಿಯಾಗೆ ರೂಲ್ ತಂದಿದೆ ಫ್ರೆಂಡ್. ಏನಪ್ಪ ಅಂದರೆ, ಒಂದು ಏನಾದರೂ ಸಿರೀಸ್ ನಡೀತೆ ಅಂತ ತಿಳ್ಕೊಳ್ಳಿ. ಟೋಟಲಾಗಿ ಒಂದು ಸಿರೀಸ್ ನಡೆದಾಗ ಜಾಸ್ತಿ ಅವರ ಒಂದು ಹೆಂಡತಿರ ಜೊತೆಗೆ ಟೀಮ್ ಇಂಡಿಯಾದವರು ಇರೋಗಿಲ್ಲ. ಯಾಕಪ್ಪ ಅಂದರೆ ಅವರು ಅಲ್ಲೋಗಿ ಇರ್ತಾರೆ ಫ್ರೆಂಡ್. ಮ್ಯಾಚ್ ಮುಗಿಸ್ಕೊಂಡು ಅವರು ಹೆಂಡತಿರು ಕುಟ್ಕೊಂಡು ರೂಮಿಗೆ ಹೋಗ್ತಾರೆ. ಆದರೆ ಯಾಕೆ ಸೋತ್ವಿ, ಕಾರಣ ಏನು, ಎಲ್ಲಿ ಫಾಲ್ಟ್ ಆಯಿತು ಅನ್ನೋದು ಹೇಗೆ ಚರ್ಚೆ ಮಾಡೋದು ಟೀಮ್ ಅಷ್ಟು ಕೂತ್ಕೊಂಡು ಟೀಮ್ ಇಂಡಿಯಾ. ಹಾಗಾಗಿ ರೂಲ್ ತಂದಿದೆ, ಅದಕ್ಕೆ ಸ್ವಲ್ಪ ಬ್ರೇಕ್ ತಂದಿದೆ ಫ್ರೆಂಡ್. ಅವರು ಹೆಂಡತಿರ ಜೊತೆಗೆ ಇರೋಕ್ಕೆ ಬ್ರೇಕ್ ತಂದಿದೆ ಫ್ರೆಂಡ್. ಹೇಗಪ್ಪ ಅಂದರೆ, ಟೋಟಲ್ ಆಗಿ ಒಂದು 45 ದಿನ ಏನಾದರೂ ಒಂದು ಮ್ಯಾಚ್ ಸೀರೀಸ್ ಸ್ಟಾರ್ಟ್ ಆಗಿ ತಿಳ್ಕೊಳ್ಳಿ. ಟೆಸ್ಟ್ ಮ್ಯಾಚು ಲಾಂಗ್ ಟೈಮ್ ಇರುತ್ತೆ. 45 ದಿನ ಮ್ಯಾಚು ಏನಾದ್ರು ನಡೀತು ಅಂದರೆ ಮೊದಲಿಗೆ ಎಷ್ಟು ದಿನ ಇರುತ್ತೋ ಅಷ್ಟು ದಿನವೂ ಕೂಡ ಅವ್ರ ಜೊತೆಗೆ ಇರ್ತಿದ್ರು ಹೆಂಡ್ತಿರು, ಅವ್ರ ಹೆಂಡ್ತಿಯರು. ಆದರೆ ಈಗ 45 ದಿನ ಏನಾದರೂ ಮ್ಯಾಚ್ ನಡೀತಾ ಇದ್ದರೆ ಒಂದು ಸೀರೀಸ್ ಏನಾದರೂ ಅವರು ಹೆಂಡ್ತಿಯರ ಜೊತೆಗೆ ಇರುವುದು 12 ದಿನ ಅಷ್ಟೇ. 12 ದಿನಕ್ಕೆ ಇರೋಕ್ಕೆ ಅಷ್ಟೇ ರೂಲ್ ಇದೆ ಫ್ರೆಂಡ್. ಆವಾಗ ಆ 12 ದಿನ ಆದಮೇಲೆ ಆವಾಗ ರೂಲ್ ಮುಗೀತು, ಡೈರೆಕ್ಟಾಗಿ ಟೀಮ್ ಜೊತೆಗೆ ಎಲ್ಲರೂ ಕೂಡ ಇರಬೇಕು. ಆಮೇಲೆ ಸಣ್ಣ ಪುಟ್ಟ ಸೀರೀಸ್ ಇತ್ತಂತ ತಿಳ್ಕೊಳ್ಳಿ. ಈಗ ಒಂದು ತಿಂಗಳು 15 ದಿವಸ ಇತ್ತಂದರೆ 7 ದಿನ ಮಾತ್ರ ಇರ್ಬೋದು ಅವರ ಒಂದು ವೈಫ್ ಜೊತೆಗೆ 7 ದಿನ ಅಷ್ಟೇ ಇರ್ಬೋದು ಫ್ರೆಂಡ್. ಯಾಕಪ್ಪ ಅಂದರೆ ಈ ಪ್ರಮುಖ ಕಾರಣ ಟೀಮ್ ಇಂಡಿಯಾದಲ್ಲಿ ಅಲ್ಲೋನ ಕಲ್ಲೋನ ಆಗಿಬಿಟ್ಟಿದೆ ಈಗ. ಯಾಕಪ್ಪ ಅಂದರೆ ಅಲ್ಲಿ ಡ್ರೆಸ್ಸಿಂಗ್ ರೂಮ್ನಲ್ಲಿ ವಾತಾವರಣ ಸರಿಯಿಲ್ಲ. ಆಮೇಲೆ ಗಂಭೀರು ಕೂಡ ಒಂದೊಂದು <clears throat> ಎಡವಟ್ಟು ಮಾಡ್ಕೊತ ಇದ್ದಾರಂತೆ.
ಅವರೊಂದು ಮ್ಯಾನೇಜರ್ ಅಂದರೆ ಅವರೊಂದು ಪರ್ಸನಲ್ ಮ್ಯಾನೇಜರ್ ತಂದು ಡ್ರೆಸ್ಸಿಂಗ್ ರೂಮ್ ಕುಣ್ಸೋದು, ಆಮೇಲೆ ಅವ್ರ ಜೊತೆಗೆ ಇರೋದು, ಆಮೇಲೆ ಅವರು ಅಂಡರ್ 19 ಕ್ರಿಕೆಟ್ ಆಡಿದ್ರಂತೆ ಅವ್ರ ಜೊತೆಗೆ, ಅವ್ರ ಫ್ರೆಂಡ್ ಅವ್ರ ಜೊತೆಗೆ ಇರ್ತಿದ್ರಂತೆ. ಇನ್ಮೇಲೆ ಜೊತೆಗೆ ಹಾಗೆ ಯಾರೂ ಇರಂಗಿಲ್ಲ, ಆಡೋರು ಬಿಟ್ಟು ಅಲ್ಲಿ ಯಾರೂ ಇರಂಗಿಲ್ಲ ಡ್ರೆಸ್ಸಿಂಗ್ ರೂಮಲ್ಲಿ. ಆ ರೀತಿ ರೂಲ್ ತಂದಿದೆ. ಇದು BCCI team ಇಂಡಿಯಾಗೆ ರೂಲ್ಸ್ ತಂದರೆ, ICC ಒಂದು ರೂಲ್ಸ್ ತಂದಿದೆ IPLಗೆ ಫ್ರೆಂಡ್. ಏನಪ್ಪ ಅಂದರೆ, IPLನಲ್ಲಿ ಪದೇ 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 ಜಗಳ ಆಗ್ತಿತ್ತು, ಒಂದು ಕಿರ್ಕ್ ಮಾಡ್ಕೊತಿದ್ರು. ಆ ಒಂದು ಇಬ್ಬರ ನಡುವೆ, ಆಟಗಾರರ ನಡುವೆ ಒಂದು ಕಿರ್ಕ್ ಆಗ್ತಿತ್ತು. ಆದರೆ ಈ ರೀತಿ ಕಿರ್ಕ್ ಆದರೆ ಅವ್ರಿಗೆ ಮೊದಲಿಗೆ ಫೈನ್ ಹಾಕ್ತಿದ್ರು. ಮ್ಯಾಚರಷ್ಟು ದಂಡ, ಒಂದು 20ರಷ್ಟು, 50ರಷ್ಟು, 100% ಔಟು ಹಾಕ್ತಿದ್ರು ದಂಡ. ಯಾರ್ದು ತಪ್ಪಿದೆ ಅವ್ರಿಗೆ ಎರಡು ಸೈಡು ಸ್ವಲ್ಪ ಸ್ವಲ್ಪ ಹಾಕ್ತಿದ್ರು. ಇನ್ಮೇಲೆ ಏನಾದರೂ ಜಗಳ ಜಾಸ್ತಿ ಮಾಡಿದರೆ ನೆಕ್ಸ್ಟ್ ಮ್ಯಾಚು ಬ್ಯಾನ್ ಆಗುತ್ತೆ ಫ್ರೆಂಡ್. ಏನಾದರೂ ಈ ಮ್ಯಾಚ್ನಲ್ಲಿ ಏನಾದ್ರು ಜಗಳ ಆದರೆ ನೆಕ್ಸ್ಟ್ ಮ್ಯಾಚ್ನಲ್ಲಿ ಅವರು ಬ್ಯಾನ್ ಮಾಡ್ತಾರಂತೆ. ICC ಕಡೆಯಿಂದ ಬಂದಿರೋಂಥ ರೂಲ್ ಇದೆ ಫ್ರೆಂಡ್. ಟೋಟಲ್ BCCIನೇ ICC ಆ ರೂಲು BCCI ಕೊಟ್ಟಿದೆ, BCCI IPLಗೆ ಕೊಟ್ಟಿದೆ ಫ್ರೆಂಡ್. ಟೋಟಲ್ ಆಗಿ ಇನ್ಮೇಲೆ ಯಾರೇ ಜಗಳ ಮಾಡಿದರೂ ಕೂಡ ಅವ್ರನ್ನ ಬ್ಯಾನ್ ಮಾಡ್ತಾರೆ ನೆಕ್ಸ್ಟ್ ಮ್ಯಾಚ್ ಫ್ರೆಂಡ್. ಟೋಟಲ್ ಆಗಿ ಎರಡು ರೂಲ್ ತಂದಿದೆ BCCI ಹಾಗೆ ICC. ಹಾಗೆ ಈ ಒಂದು ರೂಲ್ ನಿಮಗೆ ನೋಡಿ ಏನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. ಕರೆಂಟ್ ಹೋಯಿತು. Take care, bye.